ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನೋಡಿ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ಪುರುಷರತ್ನ ಗಿಡ ಅಂತ. ಈ ಪುರುಷರತ್ನ ಗಿಡ ಅಂತ ಹೇಳಿದ್ರೆ ಈ ಥರ ಇರ್ತದೆ ನೋಡಿ. ಇದು ಇದ್ರ ಇದ್ರದ್ದು ಈ ಕಾಯಿ ಇದೆಯಲ್ಲ, ಕಾಯಿ ಈ ಥರ ಇರ್ತದೆ ನೋಡಿ. ಇದು ಇದರ ಕಾಯಿ, ಈ ಪುರುಷರತ್ನ ಗಿಡದ ಇದು ಕಾಯಿ ಇದು. ಆಮೇಲೆ ಇದು ಅದರ ಹೂವು ನೋಡಿ, ಹೂವು ಎಷ್ಟು ಕ್ಲೀನಾಗಿದೆ ನೋಡಿ. ಇದು ಹೂವು ಹೂ ಇದು ಈ ಥರ ಒಂಥರ ಕೆಂಪು ಆಕೃತಿಯಲ್ಲಿ ಈ ಥರ ಇರ್ತದೆ. ಮತ್ತು ಇದು ಇದರ ಎಲೆ ಈ ಥರ ಒಂಥರ ಉದ್ದವಾಗಿರ್ತದೆ ನೋಡಿ. ಇದು ಪುರುಷರತ್ನ ಗಿಡದ ಎಲೆ ಈ ಥರ ಆಗಿರ್ತದೆ. ಇದು ಸಾಮಾನ್ಯವಾಗಿ ಎಲ್ಲ ಕಡೆ ಒಂದು ಈ ಗದ್ದೆ ಬದಿಯಲ್ಲಿ, ಆಮೇಲೆ ಈ ಜಮೀನಿನಲ್ಲಿ ಎಲ್ಲ ಒಂದು ನೋಡಲಿಕ್ಕೆ ಸಿಗುವ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ ಇದು. ಇದು ಈ ಥರ ಇರ್ತದೆ ಪುರುಷರತ್ನ ಗಿಡ ಇದು. ಇದು ಇದರ ಕಾಯಿ ಈ ಥರ ಇರ್ತದೆ. ಇದನ್ನು ನೀವು ಏನಾದರೂ ತೆಗೆದು ಈ ಥರ ಒಡೆದ್ರೆ ನೋಡಿ ಈ ಥರ ಬರ್ತದೆ. ಇದರ ಒಳಗಡೆ ಸಣ್ಣ ಸಣ್ಣ ಬೀಜ ಇರ್ತದೆ. ಈ ಪುರುಷರತ್ನ ಗಿಡ ಇದೆಯಲ್ಲ, ಇದರ ಒಳಗಡೆ ಸಣ್ಣ ಸಣ್ಣ ಬೀಜ ಇರ್ತದೆ. ಇದು ಗಿಡ, ಇದು ಅದರ ಹೂವು ಅಂತ ಹೇಳ್ಬೋದು. ಹೂವು ಎಷ್ಟು ಒಂದು ಒಂಥರ ಒಂಥರ ಗುಲಾಬಿ ಕಲರಲ್ಲಿ ಇದರ ಹೂವು ಇರ್ತದೆ ನೋಡಿ. ಇದು ಪುರುಷರತ್ನ ಗಿಡ ನೋಡಿ. ಇದೊಂದು ತುಂಬ ಒಂದು ಈಗ ಕೆಲವರು ವಿಜ್ಞಾನಿಗಳು ಹೇಳೋ ಪ್ರಕಾರ ಇದು ಈಗ ಈ ಗಿಡ ಕಮ್ಮಿ ಆಗ್ತಾ ಬರ್ತದೆ. ಯಾಕಂತ ಹೇಳಿದ್ರೆ ಇದನ್ನು ಕಾಮವರ್ಧಕವಾಗಿ ಯೂಸ್ ಮಾಡ್ತಾರೆ. ಕಾಮಶಕ್ತಿ ಜಾಸ್ತಿ ಆಗಲಿಕ್ಕೆ ಈ ಗಿಡನ ಯೂಸ್ ಮಾಡ್ತಾರೆ. ಆ ಕಾರಣ ಇದರ ಇದು ಸ್ವಲ್ಪ ಕಮ್ಮಿ ಆಗ್ತಾ ಬರ್ತದೆ ಎಲ್ಲ ಕಡೆ ಕೂಡ. ಇದನ್ನು ಈ ನಿರ್ಜನ ಪ್ರದೇಶ ಮತ್ತು ಈ ಗುಡ್ಡಗಾಡು, ಈ ಗದ್ದೆ ಬಯಲು ಈ ಕಡೆ ಸಿಗ್ತದೆ. ಸಾಮಾನ್ಯವಾಗಿ ಎಲ್ಲ ಕಡೆ ಸಿಗ್ತದೆ, ನೀವು ಅದನ್ನು ಹುಡುಕಬೇಕಷ್ಟೆ. ಇದು ಸಾಮಾನ್ಯವಾಗಿ ಸಣ್ಣ ಗಿಡ ಇದು. ಎತ್ತರ ಅಂತ ಹೇಳಿದ್ರೆ ಒಂಥರ ಈ ಕುರುಚಲ ಗಿಡ ಥರ ಒಂದು ಜಾಸ್ತಿ ಬೆಳೆದ್ರೆ ಅಗಲವಾಗಿ ಹೋಗ್ತದೆ. ಇದು ಇದರ ಕಾಂಡ ನೋಡಿ, ಕಡ್ಡಿ ಕಡ್ಡಿ ಥರ ಇರ್ತದೆ ಇದು. ಇದು ಪುರುಷರತ್ನ ಗಿಡ ಅಂತ ಹೇಳಿದ್ರೆ ಇದು. ಇದರಲ್ಲಿ ಆಯುರ್ವೇದಿಕ್ಕಾಗಿ ತುಂಬ ಒಂದು ಯೂಸ್ ಮಾಡ್ತಾರೆ. ಅದರಲ್ಲೂ ಕೂಡ ಕಾಮಶಕ್ತಿ ವರ್ಧಕ ಇದು, ಕಾಮಶಕ್ತಿಯನ್ನು ವರ್ಧಿಸ್ತದೆ ಇದು. ಸಾಮಾನ್ಯವಾಗಿ ಕೆಲವರು ಇದನ್ನು ಈ ರಾತ್ರಿ ಸಮಯದಲ್ಲಿ ಹಾಲಿಗೆ ಇದರ ಸಮೂಲ ಅಂದರೆ ಇದು ಇದರದ್ದು ಎಲ್ಲ ಒಂದು ಇದನ್ನು ಕಷಾಯ ಮಾಡಿಕೊಂಡು ಕುಡಿತಾರೆ. ಇದರ ಬೇರು ನೋಡಿ, ನೋಡಿ ಇದು ಇದರ ಬೇರು ನೋಡಿ. ಇದು ಇದು ಪುರುಷರತ್ನ ಗಿಡ ನೋಡಿ. ಇದು ಸುಮ್ಮ ಸುಮ್ಮನೆ ಈ ಗಿಡವನ್ನು ಕೀಳಲಿಕ್ಕೆ ಹೋಗಬೇಡಿ. ಯಾಕಂದರೆ ಇದು ಯಾವುದೇ ಒಂದು ಗಿಡವನ್ನು ನಾವು ನಮಗೆ ಅದನ್ನು ಇದು ಮಾಡಲಿಕ್ಕೆ ಹಕ್ಕಿಲ್ಲ. ಯಾಕಂದ್ರೆ ನಾನು ನಿಮಗೆ ತೋರಿಸೋ ಕಾರಣ ಈ ಥರ ನಿಮಗೆ ಕಿತ್ತಿದ್ದೇನೆ ಅಷ್ಟೇ. ಯಾಕಂದರೆ ಪುನಃ ಇದನ್ನು ನಾನು ನಡ್ತೇನೆ ಪುನಃ. ಯಾಕಂದರೆ ಅದು ಈ ಕಾರಣ ನೀವು ಯಾವುದೇ ಕಾರಣಕ್ಕೆ ಗಿಡವನ್ನು ಕಿತ್ತು ಇದನ್ನು ಏನಾದರೂ ಇದು ಮಾಡಲಿಕ್ಕೆ ಹೋಗಬೇಡಿ. ನೋಡಿ, ಇದು ಪುರುಷರತ್ನ ಗಿಡ ಅಂತ ಹೇಳಿದ್ರೆ ಇದು ಇದು ಒರಿಜಿನಲ್ ಪುರುಷರತ್ನ ಗಿಡ ಈ ಥರ ಇರ್ತದೆ. ಇದರ ಬೇರೆ ನೋಡಿ, ವೈಟಾಗಿರ್ತದೆ ಇದು. ಇದರ ಇದು ತುಂಬ ಒಂದು ಗಟ್ಟಿಯಾಗಿರ್ತದೆ, ಬೇರೆ ಇದೆಯಲ್ಲ, ತುಂಬ ಒಂಥರ ನಾರು ನಾರು ಥರ ಇರ್ತದೆ. ಇದನ್ನು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ಔಷಧಿಯಾಗಿ ಉಪಯೋಗಿಸುವಾಗ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇದರ ಬೇರು ಅಥವಾ ಇಡೀ ಸಮೂಲವನ್ನು ಪುಡಿ ಮಾಡಿ ತುಂಬ ಪೌಡ್ರ್ ಮಾಡಿ ನಂತರ ಇದನ್ನು ಅವರು ಯೂಸ್ ಮಾಡ್ತಾರೆ ಆಯುರ್ವೇದಿಕ್ಕಾಗಿ. ಯಾವ ಥರ ಅಂತ ಯೂಸ್ ಮಾಡ್ತಾರೆ ಆಯುರ್ವೇದಿಕ್ಕಲ್ಲಿ ಮತ್ತೆ ನೋಡೋಣ ಯಾವ ಥರ ಯೂಸ್ ಮಾಡ್ತಾರಂತ. ನಿಮಗೆ ಪುರುಷರತ್ನ ಗಿಡ ಯಾವ ಥರ ಇರುತ್ತೆ ಅಂತ ನೋಡಿ ತೋರಿಸಲಿಕ್ಕೆ ನಾನು ಈ ವಿಡಿಯೋ ಮಾಡ್ತಾಯಿದ್ದೇನೆ. ಚಿಕ್ಕ ಒಂದು ಗಿಡ ಅಷ್ಟೇ ಇದು, ಸೊ ತುಂಬ ಒಂದು ಚಿಕ್ಕ ಗಿಡ ನೋಡಿ. ಮತ್ತು ಮತ್ತು ಇದರ ಔಷಧಿಯ ಉಪಯೋಗ ನೋಡಿದರೆ ಇದನ್ನು ಬಹುಮುಖ್ಯವಾಗಿ ಕಾಮ ಕಾಮವರ್ಧಕವಾಗಿ ಯೂಸ್ ಮಾಡ್ತಾರೆ. ಅಂದರೆ ಅದರಲ್ಲೂ ಮುಖ್ಯವಾಗಿ ಸ್ತ್ರೀಯರಲ್ಲಿ, ಸ್ತ್ರೀ ಇದು ಸ್ತ್ರೀಯರಲ್ಲ ಅಂದರೆ ಪುರುಷರಲ್ಲಿ, ಸಾರಿ ಪುರುಷರಲ್ಲಿ ಏನಾದರೂ ಕಾಮದ ಸಮಸ್ಯೆ ಇದ್ದರೆ ಲೈಂಗಿಕ ನಿಶಕ್ತಿ ಮತ್ತು ಉದ್ರೇಕ ಅಂದರೆ ನಿಮಿರುವಿಕೆಯ ದೌರ್ಬಲ್ಯ ದೌರ್ಬಲ್ಯ ಲೈಂಗಿಕ ದೌರ್ಬಲ್ಯ, ನರ ದೌರ್ಬಲ್ಯ ಈ ಥರ ಎಲ್ಲ ಇದ್ದಾಗ ಇದನ್ನು ಪುರುಷರಿಗೆ ಆಯುರ್ವೇದಿಕ್ ಮತ್ತು ಯುನಾನಿ ಪದ್ಧತಿಯಲ್ಲಿ ಕೊಡ್ತಾರೆ. ಸಾಮಾನ್ಯವಾಗಿ ಇದನ್ನು ಸಾಮಾನ್ಯವಾಗಿ ಯೂಸ್ ಮಾಡೋದು ಯಾವ ಥರ ಅಂತ ಹೇಳಿದ್ರೆ, ಇದು ಇದರ ಸಮೂಲ ಅಂದರೆ ಈ ಗಿಡದ ಪ್ರತಿಯೊಂದು ಗಿಡವನ್ನು ಸಮೂಲವಾಗಿ ಬೇರು ಸಹಿತ ತೆಗೆದು ಒಣಗಿಸ್ತಾರೆ. ಚೆನ್ನಾಗಿ ನೆರಳಿನಲ್ಲಿ ಒಣಗಿಸ್ತಾರೆ. ಯಾಕಂದರೆ ಬಿಸಿಲಲ್ಲಾದರೆ ಅದರೆಲ್ಲ ಅದರಲ್ಲಿರುವಂಥ ಪೌಷ್ಟಿಕಾಂಶ ಎಲ್ಲ ಹೋಗ್ತದೆ. ಆ ಕಾರಣ ನೆರಳಿನಲ್ಲಿ ಚೆನ್ನಾಗಿ ಒಣಗಿಸಿ ಅದನ್ನು ಆಮೇಲೆ ಪುಡಿ ಮಾಡಿ ಹಾಗೆಯೇ ಶೇಖರಣೆ ಮಾಡಿರ್ತಾರೆ. ನಂತರ ಅದನ್ನು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇದು ಈ ಹಾಲಿದೆಯಲ್ಲ, ಈ ರಾತ್ರಿ ಸಮಯದಲ್ಲಿ ಹಾಲಿಗೆ ಈ ಪುಡಿಯನ್ನು ಈ ಇದರ ಪುರುಷರತ್ನದ ಪೌಡ್ರನ್ನು ಮಿಕ್ಸ್ ಮಾಡಿ ಹಾಲಿನಲ್ಲಿ ಬೆರೆಸಿ ಕುಡಿತಾರೆ. ಅದು ಯಾವಾಗ ಆವಾಗ ಏನಾಗ್ತದೆ ಅಂತ ಹೇಳಿದ್ರೆ, ಇದು ಸ್ವಲ್ಪ ಲೈಂಗಿಕ ಶಕ್ತಿಯನ್ನು ಜಾಸ್ತಿ ಮಾಡ್ತದೆ ಅಂತ ಹೇಳ್ಬೋದು. ಮತ್ತು ಇದರ ಇನ್ನೊಂದು ಉಪಯೋಗ ಅಂತ ಹೇಳಿದ್ರೆ, ಸ್ತ್ರೀಯರಲ್ಲಿ ಏನಾದರೂ ಈ ಸ್ತ್ರೀಯರಲ್ಲಿ ಈ ಸ್ತನ ಏನಾದರೂ ಚಿಕ್ಕದಾಗಿದ್ದರೆ ಅದನ್ನು ಸ್ವಲ್ಪ ಇದು ಮಾಡಲಿಕ್ಕೆ, ಘನಾಗಿ ಮಾಡಲಿಕ್ಕೆ ಇದನ್ನು ಯೂಸ್ ಮಾಡ್ತಾರೆ. ಈ ಪುರುಷರತ್ನವನ್ನು ಪೌಡ್ರ್ ಮಾಡಿ ಅದನ್ನು ಸ್ತ್ರೀಯರು ಸೇವಿಸಿದರೆ ಅವರ ಇದು ಸ್ತನದ ಸ್ತನ ತುಂಬ ಒಂದು ಗಾತ್ರ ಆಗ್ತದೆ ಅಂತ ಹೇಳ್ತಾರೆ ಇದು ಆಯುರ್ವೇದಿಕ್ ಪ್ರಕಾರ. ಮತ್ತು ಸಾಮಾನ್ಯವಾಗಿ ಇದನ್ನು ಹೆಚ್ಚಿನ ಮತ್ತು ಈ ಮೂತ್ರದ ಸಮಸ್ಯೆಯಲ್ಲಿ ಕೂಡ ಇದು ಯೂಸ್ ಮಾಡ್ತಾರೆ ಪುರುಷರತ್ನ ಗಿಡವನ್ನು. ಮತ್ತು ಇದನ್ನು ಈ ಖಿನ್ನತೆ ನಿವಾರಕವಾಗಿ ಕೂಡ ಯೂಸ್ ಮಾಡ್ತಾರೆ. ಖಿನ್ನತೆ ನಿವಾರಣೆಗೆ ಕೂಡ ಇದನ್ನು ಈ ಪುರುಷರತ್ನ ಗಿಡವನ್ನು ಉಪಯೋಗಿಸ್ತಾರೆ. ನೀವು ಇದರ ಬಗ್ಗೆ ಹೆಚ್ಚಿನ ಮಾಹಿತಿಗೆ ಬೇರೆ ಸ್ವಲ್ಪ ತಜ್ಞರನ್ನು, ಆಯುರ್ವೇದಿಕ್ ತಜ್ಞರನ್ನು ಸಂಪರ್ಕಿಸೋದು ಒಳ್ಳೆಯದು. ಯಾಕಂದರೆ ಯಾವುದೇ ಕಾರಣಕ್ಕೂ ಈ ಸ್ವ ಸ್ವವೈದ್ಯಕೀಯ ಯಾವ ಕಾರಣಕ್ಕೂ ಮಾಡಬಾರ್ದು. ಯಾಕಂದರೆ ಅದಕ್ಕೆ ಕೆಲವು ಅದಕ್ಕೆ ಆದಂಥ ಕೆಲವು ಆಯುರ್ವೇದಿಕ್ ಪ್ರೊಸೀಜರ್ ಪ್ರೊಸೀಜರ್ ಇದೆ. ಆ ಕಾರಣ ನೀವು ಸುಮ್ಮ ಸುಮ್ಮನೆ ಪುಸ್ತಕ ಓದಿ ಅಥವಾ ವಿಡಿಯೋ ನೋಡಿ ಸ್ವಂತ ಔಷಧಿ ಔಷಧವನ್ನು ಮಾಡ್ಕೊಳ್ಬಾರ್ದು. ಇದು ನಮ್ಮ ಉದ್ದೇಶ ಅಂತ ಹೇಳಿದ್ರೆ ಈ ಗಿಡವನ್ನು ಪರಿಚಯಿಸುವ ಉದ್ದೇಶ ಅಷ್ಟೇ ಇದು. ನೋಡಿ, ತುಂಬ ಚೆನ್ನಾಗಿ ಈ ಥರ ಇರ್ತದೆ ಗಿಡ ಇದು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.